ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಭಾಗ್ಯ ಮತ್ತೆ ಆದಿ ಇಬ್ಬರ ಭೇಟಿ ಆಗ್ತದೆ. ಆದಿ ಕಾಮತ್ ಭಾಗ್ಯನ ನೋಡ್ತಿದ್ದಾಗೆ ಏನು ಮಾಡ್ಬೋದು? ಖಂಡಿತ first impression is best impression ಅಂತಾರೆ. ಬಟ್ ಫಸ್ಟ್ ಇಂಪ್ರೆಷನ್ ಫೈಟಿಂಗಲ್ಲಿ ಶುರುವಾಗಿರೋದ್ರಿಂದ ಇಬ್ಬರ ನಡುವಿನ ಫಸ್ಟ್ ಇಂಪ್ರೆಷನ್ ಖಂಡಿತವಾಗ್ಲೂ ಕೂಡ ಸರಿ ಇಲ್ಲ. ಇಲ್ಲಿ ಕನ್ಯಕಾ ಹೇಗೋ ಆದಿಗೂ ಕೂಡ ಭಾಗ್ಯ ಬಗ್ಗೆ ಅದೇ ಒಪಿನಿಯನ್ ಫಾರ್ಮ್ ಆಗೋದ್ರಲ್ಲಿದೆ. ಹಾಗಿದ್ರೆ ಏನಾಯಿತು ಅಂತದ್ದು ತಾಂಡವ ಆದಿ ಇಬ್ಬರ ಭೇಟಿ ಕೂಡ ನಡೀತಾ ಇದೆಯಾ, ಏನಾಯಿತು ಏನು ಕತೆ ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ನಿಜವಾಗ್ಲೂ ಕೂಡ ಭಾಗ್ಯ ಮತ್ತು ಕುಸುಮ ಅವರಂತೂ ಆದಿ ಕಾಮತ್ತನ್ನು ಬೆಂಡೆತ್ತು ಬಿಡ್ತಾರೆ. ಯಾಕಂದರೆ ಅಷ್ಟು ಮಟ್ಟಿಗೆ ಆದಿ ಕೂಡ ತನ್ನಿಂದ ತಪ್ಪೇ ಆಗಿಲ್ಲ ಅನ್ನೋ ರೀತಿಯಲ್ಲಿ ದುಡ್ಡು ಕೊಟ್ಟು ಇವರು ದುಡ್ಡುಗೋಸ್ಕರ ಮಾಡ್ತಿದ್ದಾರೆ ಅಂತ ತುಂಬ ಕೀಳಾಗಿ ಕಂಡಾಗ ಇಲ್ಲಿ ಭಾಗ್ಯ ಮತ್ತು ಕುಸುಮ ರೆಬೆಲ್ ಆಗ್ತಾರೆ. ದುಡ್ಡು ಕೊಟ್ಟು ನಾವು ದುಡ್ಡುಗೋಸ್ಕರ ಬಂದಿದ್ದೀವಿ ಅಂತ ಅನ್ಕೊಂಡಿದ್ದಾನೆ ಅಂತ ಅನ್ಕೊಂಡಿದ್ದೆ. ಅವರ ಒಂದು ಕಾರಿನ ಗ್ಲಾಸನ್ನು ಕೂಡ ಒಡೆದು ಚೂರು ಚೂರು ಮಾಡಿದ್ದೆ, ದುಡ್ಡನ್ನು ಕೊಟ್ಟಿದ್ದೆ, ರೆಡಿ ಮಾಡಿಸ್ಕೊ ಹೋಗು ಅಂತ ಹೇಳಿದ್ದೆ. ಅಲ್ಲಿಂದ ಕುಸುಮ ಮತ್ತು ಭಾಗ್ಯ ಹೊರಡ್ತಾರೆ. ಈ ಕಡೆ ಅತ್ತೆ ನೀವು ಕಾರನ್ನೆಲ್ಲ ಹೊಡೆದಾಕ್ಬಾರ್ದಿತ್ತು, ಈ ಒಂದು ಚಿಕ್ಕ ವಿಷಯಕ್ಕೆ ಅಂದಾಗ ಎಷ್ಟು ಕೊಬ್ಬು ತೋರಿಸ್ತಾನೆ, ಅವ್ನ ಕೊಬ್ಬನ್ನ ಕಡಿಮೆ ಮಾಡಬೇಕು ಅಂದರೆ ನನ್ನಂಥ ಘಾಟಿ ಹೀಗೆ ಮಾಡಬೇಕು, ಆಗ ಮಾತ್ರ ಅವನಿಗೆ ಬುದ್ಧಿ ಬರೋಕ್ಕೆ ಸಾಧ್ಯ. ಈ ರೀತಿ ಮಾಡಲಿಲ್ಲ ಅಂದರೆ ನಿನ್ನಂಥ ಸಾಧುನ ಮಕ್ಕಾಡೆ ಮಲಗಿಸ್ಬಿಡ್ತಾರೆ. ನಾನು ಕರೆಕ್ಟಾಗೇ ಮಾಡಿದ್ದೀನಿ, ಸುಮ್ಮನೆ ನಡೀತಾರು, ನಮ್ಮ ಕೆಲಸ ಇದೆ ಹೋಗೋಣ ಅಂತ ಹೇಳಿ ಚಿನ್ನದ ಒಂದು ಚೀಟಿಯ ದುಡ್ಡನ್ನು ತಗೊಂಡಿದ್ದೆ. ಇಲ್ಲಿ ಚಿನ್ನದ ಅಂಗಡಿಗೆ ಹೋಗ್ತಾರೆ. ಚಿನ್ನದ ಅಂಗಡಿಗೆ ಹೋಗಿದ್ದೆ, ಅಷ್ಟು ದುಡ್ಡು ತಗೊಂಡೋದ್ರು ಇಷ್ಟು ಚಿನ್ನದ ಒಂದು ಐಟಮ್ ಕೂಡ ಬರೋದಿಲ್ಲ, ಇಷ್ಟು ಕಡಿಮೆ ಆಯ್ತಲ್ಲ, ಏನು ಮಾಡೋದು, ಇದರಿಂದೆಲ್ಲ ಇಷ್ಟು ಒಡವೆ ಸಾಕಾಗತ್ತಾ, ಏನು ಮಾಡೋದು, ಅದಕ್ಕೆ ನಾನು ಹೇಳಿದ್ದು ಇನ್ನೊಂದಷ್ಟು ದುಡ್ಡನ್ನು ಕೇಳ್ತೀನಿ ಅಂತ ಅಂತ ಹೇಳಿ ಕುಸುಮ ಅವ್ರು ಹೇಳ್ತಿದ್ರೆ ಹೇಗಾರು ಮಾಡಿ ಹೊಂದಿಸ್ಲೇಬೇಕತ್ತೆ, ಪೂಜಾ ಮದುವೆಗೆ ಯಾವುದೇ ರೀತಿಯ ಕೊರತೆ ಕೂಡ ಆಗಬಾರ್ದು ಅಂತ ಭಾಗ್ಯ ಅನ್ಕೋತಿದ್ದಾರೆ. ಇದರ ನಡುವೆ ಮಹಿತಾ ಅವರು ಇಲ್ಲಿ ಪೂಜಾ ಅಮ್ಮಂಗೆ ಕಾಲ್ ಮಾಡಿದ್ದೆ, ಜ್ಯುವೆಲರಿ ಶಾಪರು ಬರ್ತಾರೆ, ನಿಮಗೆ ಎಷ್ಟು ಒಡವೆ ಇಷ್ಟ ಆಗುತ್ತೋ ಯಾವ್ದು ಇಷ್ಟ ಆಗುತ್ತೋ ಎಲ್ಲವನ್ನ ಕೂಡ ಪರ್ಚೇಸ್ ಮಾಡಿ, ಅದು ನಮ್ಮನೆ ಕಡೆಯಿಂದ ಗಿಫ್ಟ್ ಅಂತ ಹೇಳ್ತಾರೆ. ಇದರಿಂದಾಗಿ ಸುನಂದ್ ಅವ್ರಿಗಂತೂ ಫುಲ್ ಖುಷಿ ಆಗ್ಬಿಡತ್ತೆ. ಚಿನ್ನದ ಅಂಗಡಿಯವರು ಕೂಡ ಬರ್ತಾರೆ. ಇಲ್ಲಿ ಸುಂದ್ರಿ ಹಾಗೆ ಪೂಜಾ ಇಬ್ರು ಕೂಡ ಬಂದಿದ್ದೆ. ಏನಮ್ಮ ಇದು, ಏನು ಮಾಡ್ತಿದ್ಯಾ ನೀನು, ಇವರೆಲ್ಲ ಯಾಕೆ ಬಂದಿದ್ದಾರೆ ಅಂದಾಗ ನಿನ್ಗೆ ಗೊತ್ತಿಲ್ಲ ಕಣೆ, ನಿಮ್ಮ ಅದಕ್ಕೆ ಕಾಲ್ ಮಾಡಿದ್ರು, ನಿನ್ಗೆ ಏನೇನು ಚಿನ್ನ ಬೇಕೋ ಎಲ್ಲವನ್ನ ಕೂಡ ತಗೋಬೇಕಂತ, ಎಲ್ಲ ದುಡ್ಡನ್ನು ಅವರೇ ಪೇ ಮಾಡ್ತಾರಂತೆ ಅಂದಾಗ ಏನಮ್ಮ ಮಾತಾಡ್ತಿದ್ಯಾ, ಅವ್ರು ಹೇಳ್ತಾರೆ ಅಂತ ನಾವು ಆ ಕೆಲಸ ಮಾಡೋಕ್ಕಾಗತ್ತಾ, ಖಂಡಿತವಾಗ್ಲೂ ನಾನು ಇದನ್ನೆಲ್ಲ ಮಾಡೋದಿಲ್ಲ, ಅಕ್ಕಂಗೆ ಯಾವುದೇ ಕಾರಣಕ್ಕೂ ಇದೆಲ್ಲವೂ ಕೂಡ ಖಂಡಿತ ಇಷ್ಟ ಆಗೋದಿಲ್ಲ, ಅಕ್ಕಂಗೆ ಇಷ್ಟ ಆಗದೆ ಇರೋ ಕೆಲಸನ ನಾನು ಮಾಡೋದಿಲ್ಲ ಅಂತ ಹೇಳಿ ಮಾತನಾಡ್ತಿದ್ದಾಳೆ ಇಲ್ಲಿ ಪೂಜಾ. ನೋಡು ಪೂಜಾ, ನಿಮ್ಮ ಅಕ್ಕ ಅವಳಾಗಿರ್ಬೋದು, ಆದರೆ ನನ್ನ ಮಗಳು ಚೆನ್ನಾಗಿರ್ಬೇಕು ಅನ್ನೋದು ನನಗೂ ಕೂಡ ಗೊತ್ತದೆ, ನನಗೆ ಏನು ಮಾಡಬೇಕು ಅಂತ. ನೀನು ಸುಮ್ಮನೆ ಇದನ್ನೆಲ್ಲ ಮಾತಾಡಬೇಡ, ನಾನು ಎಲ್ಲವನ್ನ ಕೂಡ ನೋಡ್ಕೊಡ್ತೀನಿ, ನೀನು ಸುಮ್ಮನೆ ರೂಮಿಗೆ ಹೋಗು ಅಂತ ಹೇಳಿ ಕಳಿಸ್ಬಿಡ್ತಾರೆ. ತದನಂತರ ಈ ಕಡೆ ಚಿನ್ನದ ಅಂಗಡಿಯವ್ರ ಹತ್ರ ಒಡವೆನೆಲ್ಲ ನೋಡ್ತಾರೆ, ಎಷ್ಟು ಬೇಕೋ ಒಡವೆಗಳು ಚಂದ ಚಂದದ್ದು, ಎಲ್ಲವನ್ನ ಕೂಡ ಸೆಲೆಕ್ಟ್ ಮಾಡ್ಕೋತಾರೆ. ಅಷ್ಟರಲ್ಲಿ ಪೂಜಾನ ಕೂಡ ಕರೆದಿದ್ದೆ, ಒಂದಷ್ಟು ಒಡವೆಗಳನ್ನ ಹಾಕಿ ನೋಡಿಸಿ ಕರ್ಕೊಂಡು ಬರ್ತೀನಿ ಅಂತ ಹೇಳಿ ಪೂಜಾನ ಕರ್ತ್ಕೊಂಡು ಹೋಗ್ತಾರೆ. ಪೂಜಾನ ಕರ್ತ್ಕೊಂಡು ಹೋಗಿ ರೇಷ್ಮೆ ಸೀರೆ ಉಡ್ಸಿ ಒಡವೆನೆಲ್ಲ ಹಾಕಿ ನೋಡ್ತಿದ್ದಾರೆ. ತುಂಬಾ ಅಂದ್ರೆ ತುಂಬಾ ಖುಷಿ ಆಗ್ತದೆ ಸುನಂದ್ ಅವ್ರಿಗೆ, ತುಂಬಾ ಮುದ್ದಾಗಿ ಕಾಣಿಸ್ತಿದ್ದಾರೆ ಪೂಜಾ ಅಂತ. ನಂತರ ಇತ್ತ ಕಡೆ ಆದಿ ಭಾಗ್ಯ ಮನೆಗೆ ಬಂದಿದ್ದಾರೆ. Because ಆ ಪೂಜಾ ಬಗ್ಗೆ ತಿಳ್ಕೊಬೇಕು, ಅವ್ರ ಮನೆಯವ್ರ ಬಗ್ಗೆ ನೋಡಬೇಕು, ಇಲ್ಲಿ ಕನಿಕಾ ಹೇಳಿರೋದು ನಿಜಾನ ಸುಳ್ಳು ಅವ್ರ ಹತ್ರ ಮಾತಾಡೋಣ ಅಂತ. ಜೊತೆಗೆ ಇಲ್ಲಿ ಭಾಗ್ಯ ಮನೆ ಒಳಗಡೆ ಬರಬೇಕು ಅನ್ನುವಷ್ಟರಲ್ಲಿ ಅಲ್ಲಿ ಪೂಜಾ ಈ ಒಡವೆ ಬೇಡ ಅಂತ ಹೇಳ್ತಿರ್ತಾಳೆ. ಅಷ್ಟರಲ್ಲಿ ಸುನಂದ್ ಅವರು ಏನೇ ಇದು ಅವರೇ ಕೊಡ್ತೀನಿ ಅಂತಿದ್ದಾರೆ, ನಮ್ಗೆ ಎಂತೆಂಥ ಒಡವೆ ಬೇಕು ತೊಗೊಂಡ್ಬಿಡ್ಬೇಕು ಕಣೆ, ಎಷ್ಟು ಚೆನ್ನಾಗಿರತ್ತೆ, ಇವನ್ನೆಲ್ಲ ನಾವು ಮಾಡ್ಸೋಕ್ಕಾಗತ್ತಾ, ಕೊಡೋದನ್ನ ಯಾರಾದರೂ ಬೇಡ ಅಂತಾರ, ನೀನು ಆ ಮನೆ ಸೊಸೆ ಆಗ್ತಿದ್ಯಾ ಅಂದಮೇಲೆ ಇದೆಲ್ಲ ನಿಂದೆ ಅಲ್ವಾ ಅಂತ ಹೇಳಿ ದುರಾಸೆ ರೀತಿ ಮಾತಾಡೋದನ್ನ ಇಲ್ಲಿ ಆದಿ ಕೇಳಿಸ್ಕೊತಾರೆ. ನಂತರ ಒಳಗಡೆ ಬರ್ತಿದ್ದಾಗೆ ಯಾರು ನೀವು ಅಂತಿದ್ದಾಗೆ ನಾನು ಕಿಶನ್ ಅಣ್ಣ ಆದಿ ಕಾಮತ್ ಅಂತ, ನೀನೇ ನಮ್ಮ ಪೂಜಾ ಅಂತ ಹೇಳಿ ಕೇಳ್ತಿದ್ದಾರೆ. ಈ ಕಡೆ ಒಂದ್ ರೀತಿ ಮುಜುಗರ ಕೆಡ ಆಗ್ತಿದ್ದಾಳೆ ಪೂಜಾ ಅಂತ ಹೇಳ್ಬೋದು. ಇಲ್ಲಿ ಹೋ ನೀವಾ ಈ ಒಡವೆಗೆಲ್ಲ ದುಡ್ಡು ಕೊಡೋಕೆ ಬಂದಿದ್ರ ಅಲ್ವಾ, ನಾವು ಎಲ್ಲ ಒಡವೆಗಳನ್ನ ಕೂಡ ತೊಗೊಂಡಿದ್ದೀವಿ, ಒಂದಲ್ಲ ನೀವು ಕೋ ಎಷ್ಟೆಷ್ಟು ಪ್ರೋಗ್ರಾಮ್ ಮಾಡ್ತೀರಾ ಎಲ್ಲದಕ್ಕೂ ಕೂಡ ತೊಗೊಂಡಿದ್ದೀವಿ, ಎಲ್ಲ ಕೂಡ ನೀವೇ ಪೇ ಮಾಡ್ತೀರಾ ಅಂತ ಹೇಳಿದ್ರ ಅಲ್ವಾ, ಕೊಟ್ಬಿಡಿ ಅವ್ರು ಕೇಳಿದಷ್ಟು, ನೀವೇನು ಯೋಚನೆ ಮಾಡಬೇಡಿ, ನಮ್ಮ ಬೀಗ್ರೆ ಎಲ್ಲವನ್ನ ಕೂಡ ಕೊಡ್ತಾರೆ ಅಂತ ಚಿನ್ನದ ಅಂಗಡಿಯವ್ರಿಗೂ ಕೂಡ ಇಲ್ಲಿ ಸುನಂದ್ ಅವರು ಹೇಳ್ತಿದ್ದಾರೆ. ನಿಜವಾಗ್ಲೂ ಅದನ್ನೆಲ್ಲ ಕೇಳಿ ಆದಿಗೆ ಇರಿಟೇಟ್ ಆಗ್ತದೆ. ನೋಡಿ ನಾನಿಲ್ಲಿ ಮಾತನಾಡೋಕೆ ಅಂತ ಬಂದಿರೋದು ಡಿಸ್ಗಾಸ್ಟಿಂಗ್ ಅಂತ ಹೇಳಿ ಅಲ್ಲಿಂದ ಆದಿ ಹೊರಟ್ಬಿಡ್ತಾರೆ. ಇದೇನಿದು ದುಡ್ಡು ಕೊಡೋಕೆ ಅಂತ ಬಂದವರು ಹಾಗೆ ಹೋಗ್ಬಿಟ್ರಲ್ಲ, ಏನಪ್ಪ ಮಾಡೋದು ಅಂತ ಹೇಳ್ತಿದ್ರೆ, ಇನ್ನೇನಮ್ಮ ನೀನು ಈ ರೀತಿ ಮಾತಾಡಿದ್ರೆ ಯಾರಿಗಾದ್ರೂ ಇಷ್ಟ ಆಗತ್ತಾ, ನಿನ್ನ ಮಾತಿಂದ ಇರಿಟೇಟ್ ಆಗಿ ಹೋಗಿದ್ದಾರೆ ಅಂತ ಪೂಜಾ ಕೂಡ ಹೇಳ್ತಾಳೆ. ನಂತರ ಈ ಕಡೆ ಆದಿ ಕಾಮತ್ ಅಲ್ಲಿಂದ ಹೋಗ್ತಿದ್ದಾಗೆ ಪೂಜಾ ಮತ್ತೆ ಕುಸುಮ ಇಬ್ರು ಕೂಡ ಮನೆಗೆ ಬರ್ತಾರೆ. ಮನೆಗೆ ಬರ್ತಿದ್ದಾಗೆ ಚಿನ್ನದ ಒಡವೆನೆಲ್ಲ ತಗೊಂಡ್ ಬಂದು ತೋರಿಸ್ತಿದ್ರೆ ಸುನಂದ್ ಅವ್ರಿಗೆ ಅದ್ ಏನೇನೂ ಅಲ್ಲ, ಏನಾಗತ್ತೆ ಇದರಿಂದ, ಏನಾಗತ್ತೆ, ಏನೇ ಭಾಗ್ಯ ಇದರಿಂದ ಮದುವೆ ಮಾಡೋಕ್ಕಾಗತ್ತೇನೆ ಹಾಗೆ ಹೀಗೆ ಅಂತ. ನೋಡು ಕಿಶನ್ ಮನೆಯವ್ರು ಬಂದು ಎಷ್ಟೆಲ್ಲ ಒಡವೆ ಕೊಟ್ಟಿದ್ದಾರೆ ನೋಡು ಅಂತ ಹೇಳಿ ಒಡವೆ ಲಾಟ್ಗಳನ್ನೇ ತೋರಿಸ್ತಾರೆ. ಅಕ್ಕ ನಾನು ಹೇಳ್ದೆ ಅಕ್ಕ, ಕೇಳಿಸ್ಕೊಳ್ಳಿಲ್ಲ ಅಮ್ಮ ಅಂತ ಹೇಳ್ತಾರೆ. ಜೊತೆಗೆ ಇದರಿಂದಾಗಿ ಸರಿ ಆಯ್ತು ಅಮ್ಮ, ಯಾವುದೇ ಕಾರಣಕ್ಕೂ ಕೂಡ ಅವ್ರು ಕೊಡೋ ಒಡವೆನ ನಾನು ತಗೊಳ್ಳೋದಿಲ್ಲ, ಅವಳ ಮನೆಗೆ ಹೋದ್ಮೇಲೆ ಅದು ಅವರ ಸ್ವಂತ, ಆದರೆ ಇವಾಗ ನನ್ನ ತಂಗಿ ಮದುವೆನ ನಾನೇ ಮಾಡ್ತೀನಿ, ನಾನೇ ಅವಳಿಗೆ ಒಡವೆನ ಕೂಡ ಮಾಡಿಸ್ತೀನಿ, ಯಾವುದೇ ಕಾರಣಕ್ಕೂ ಈ ಒಡವೆ ಅವರಿಂದ ನಾವು ತಗೊಳ್ಳೋದು ಬೇಡ ಅಂದಾಗ ಸುನಂದ ಅವ್ರಿಗೆ ಸ್ವಲ್ಪ ಕೂಡ ಇಷ್ಟ ಆಗೋದಿಲ್ಲ. ಬಟ್ ಮೆಚುರಿಟಿ ಭಾಗ್ಯ ಕಡೆನೇ ಬರುತ್ತೆ ಸುನಂದ ಬಿಟ್ಟು. ಹಾಗಾಗಿ ಒಡವೆನೆಲ್ಲ ತಗೊಂಡಿದ್ದೆ ಇಲ್ಲಿ ಮನೆಗೆ ಹೋಗ್ತಿದ್ದಾರೆ ಕಿಶನ್ ಮನೆಗೆ. ಮನೆಗೆ ಹೋಗ್ತಿದ್ದಾಗೆ ಅಲ್ಲಿ ಅವ್ರ ತಂದೆ ಇರ್ತಾರೆ. ನೋಡಿ ಸರ್, ತಪ್ಪು ತಿಳ್ಕೊಬೇಡಿ, ನನ್ನ ತಂಗಿಗೆ ನಾನೇ ಒಡವೆ ಹಾಕಬೇಕು ಅಂತ ಅಂದ್ಕೊಂಡಿದ್ದೀನಿ, ಅದೇ ನನ್ನ ಆಸೆ ಅಂತಾರೆ. ಆ ಕಡೆ ಕುಸುಮ ಅವ್ರು ಕೂಡ ಹೌದು, ಭಾಗ್ಯಗೆ ಅವಳೇ ಮದುವೆ ಮಾಡಬೇಕು, ಎಲ್ಲವನ್ನ ಕೂಡ ಮುಂದೆ ನಿಂತು ಅವಳೇ ಎಲ್ಲ ಜವಾಬ್ದಾರಿಯನ್ನು ತಗೋಬೇಕು ಅನ್ನುವ ಆಸೆ ಇದೆ, ದಯವಿಟ್ಟು ನೀವು ತಪ್ಪು ತಿಳ್ಕೊಬೇಡಿ, ನಮಗೆ ಇವು ಯಾವುದೇ ಒಡವೆಗಳು ಬೇಕಾಗಿಲ್ಲ, ತಗೊಳ್ಳಿ ಒಡವೆಗಳನ್ನ ಅಂತ ಕೊಟ್ಬಿಡ್ತಾರೆ.
ಈ ಕಡೆ ನಿಜವಾಗ್ಲೂ ಎಂಥ ಸ್ವಾಭಿಮಾನ ನಮ್ಮ ನಿಂದು. ಖಂಡಿತವಾಗ್ಲೂ ಇವತ್ತಿನ ಕಾಲದಲ್ಲಿ ಒಡವೆ ಕೊಟ್ಟರೆ ಒಡವೆ ಸಿಕ್ತಲ್ಲಪ್ಪ ಅಂತ ಅನ್ಕೋತಾರೆ, ಅಂಥದ್ರಲ್ಲಿ ಕೊಟ್ಟು ಹೋಗ್ತಿದ್ದಾರಲ್ಲ ಅಂತ ಹೇಳಿ ಅವ್ರಿಗೆ ನಿಜವಾಗ್ಲೂ ಮತ್ತಷ್ಟು ಅಭಿಮಾನ ಜಾಸ್ತಿ ಆಗುತ್ತೆ. ನಂತರ ಇಲ್ಲಿ ಕಿಶನ್ ಆದಿ ಹತ್ರ ಪೂಜಾ ಅಕ್ಕ ಮತ್ತು ಅವರ ಅಮ್ಮ ಆ, ಅತ್ತೆ ಬಂದಿದ್ರು, ಅವರು ಒಡವೆಗಳನ್ನೆಲ್ಲ ವಾಪಸ್ ಕೊಟ್ಟು ಹೋದ್ರು ಅಣ್ಣ ಅಂದಾಗ, ಏನು ಮಾತಾಡ್ತಿದ್ಯಾ ಕಿಶನ್, ಒಡವೆಗಳನ್ನೆಲ್ಲ ವಾಪಸ್ ಕೊಟ್ಟು ಹೋದ್ರ? ಅಲ್ಲಿ ಹೋದಾಗ ಏನೋ ಒಡವೆಗಳನ್ನೇ ಕಾಣದೇ ಇರೋ ರೀತಿ ಮಾತಾಡ್ತಿದ್ರು, ಆದರೆ ಇವಾಗ ನೋಡಿದ್ರೆ ಈ ರೀತಿನಾ ಅಂದಾಗ, ನೋಡು ಅಣ್ಣ, ನಿಜವಾಗ್ಲೂ ನಿನ್ಗೆ ಆ ರೀತಿ ಅನಿಸುತ್ತೆ, ಒಮ್ಮೆ ನೀನು ಪೂಜಾ ಅವ್ರ ಅಕ್ಕ ಭಾಗ್ಯನ ಭೇಟಿ ಮಾಡು, ಖಂಡಿತವಾಗ್ಲೂ ಅವ್ರು ಏನು ಅನ್ನೋದು ನಿನಗೆ ಗೊತ್ತಾಗತ್ತೆ ಅಂದಾಗ, ಖಂಡಿತವಾಗ್ಲೂ ಒಂದು ಭೇಟಿ ಮಾಡ್ತೀನಿ ನಾಳೆ ಅಂತ ಆದಿ ಹೇಳ್ತಾರೆ. ಈ ಕಡೆ ಕನ್ನಿಕಾಗೆ ಖಂಡಿತ ಬ್ರೋ ಇವನು ಅನ್ಕೊಂಡಾಗ ಏನೂ ಅಲ್ಲ, ನೋಡ್ತಾ ಇರೋ ಏನು ಅನ್ನೋದು ನಿನಗೆ ಗೊತ್ತಾಗತ್ತೆ ಅಂತ ಕೂಡ ಕನ್ನಿಕಾ ಹೇಳಿದಾಗ, ಈ ಕಡೆ ಆದಿ ಕೂಡ ಭಾಗ್ಯನ ಭೇಟಿ ಮಾಡೋದಕ್ಕೆ ಮಗದೊಮ್ಮೆ ಭಾಗ್ಯ ಮನೆಗೆ ಹೋಗ್ತಿದ್ದಾರೆ. ಓ ಮೈ ಗಾಡ್, ಏನಪ್ಪ ಇದು, ಭಾಗ್ಯ ಮನೆಗೆ ಹೋದ್ರೆ ನಿಜವಾಗ್ಲೂ ಕೂಡ ಆದಿ ಭಾಗ್ಯ ಭೇಟಿ ಆದ್ರೆ ಖಂಡಿತ ಒಂದು ಸ್- ಒಂದು ಒಳ್ಳೆ ಸೀನ್ ಅಂತೂ ಆಗೋದಿಲ್ಲ. ಖಂಡಿತ ಇಬ್ಬರ ಮುಖ ನೋಡ್ತಿದ್ದಾಗೆ ಕೆಂಡಾಮಂಡಲ ಆಗ್ತಾರೆ. ಈ ಕಡೆ ಆದಿ ಬಗ್ಗೆ ಭಾಗ್ಯ, ಭಾಗ್ಯ ಬಗ್ಗೆ ಆದಿ, ಕುಸುಮ ಬಗ್ಗೆ ಆದಿ, ಎಲ್ಲರ ಬಗ್ಗೆ ಮೆಸ್ಸಪ್ಪಾಗಿದೆ, ತಪ್ಪು ತಿಳ್ಕೊಂಡ್ಬಿಟ್ಟಿದ್ದಾರೆ. ಹಾಗಿದ್ರೆ ಕಿಶನ್ ಅಣ್ಣ ಇವರು ಅಂತ ಗೊತ್ತಾಗ್ತಿದ್ದಾಗೆ ಭಾಗ್ಯ ಕುಸುಮ ಏನು ಮಾಡ್ಬೋದು? ಆ ಕಡೆ ಭಾಗ್ಯನೇ ಪೂಜಾ ಅಕ್ಕ ಅಂತ ಗೊತ್ತಾದ್ಮೇಲೆ ಕನಿಕಾ ಹೇಳಿದ್ದೇ ಕರೆಕ್ಟು, ಇವರು ಸರಿ ಇಲ್ಲ, ಈ ಮದುವೆ ಮುರಿಬೇಕು ಅಂತ ಆದಿ ಡಿಸೈಡ್ ಮಾಡ್ಕೋಬೋದು. ಇದರ ನಡುವೆ ತಾಂಡವ್ ಎಂಟ್ರಿ ಕೊಟ್ಟಿದ್ದೆ. ಆದಿ ಜೊತೆ ಸ್ನೇಹ ಬಳಸಿ ಭಾಗ್ಯ ಬಗ್ಗೆ ಇಲ್ದಿರೋ ಒಪಿನಿಯನ್ನ ಕ್ರಿಯೇಟ್ ಮಾಡೋದ್ರ ಮುಖಾಂತರ ಪೂಜಾ ಮದುವೆಯನ್ನ ನಿಲ್ಲಿಸೋ ಪ್ರಯತ್ನಕ್ಕೆ ಮುಂದಾಗ್ತಾರೆ. ಇದೆಲ್ಲದರ ನಡುವೆ ಭಾಗ್ಯ ಏನು ಅಂತಕ್ಕಂಥ ನಿಜವಾದ ಸತ್ಯ ಆದಿ ಮುಂದೆ ಬಯಲಾಗತ್ತಾ? ಇಲ್ಲಿ ಭಾಗ್ಯ ಕಂಡ್ರೆ ಆಗದಿರೋ ಮಿಡಲ್ ಕ್ಲಾಸ್ ಫ್ಯಾಮಿಲಿ ಅಂದ್ರೇನೆ ಆಗದಿರೋ ಆದಿ ನಿಜವಾಗ್ಲೂ ಮಿಡಲ್ ಕ್ಲಾಸ್ ಆಗಿರ್ತಕ್ಕಂಥ ಮದುವೆ ಆಗಿರ್ತಕ್ಕಂಥ ಭಾಗ್ಯಗಳನ್ನೇ ಇಷ್ಟಪಟ್ಟರೆ ಅಚ್ಚರಿ ಪಡಬೇಕಾಗಿಲ್ಲ. ಏನಾಗುತ್ತೆ ಮುಂದೆ?